ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ಇಂಗ್ಲಿಷ್ ಗ್ರಾಮರಲ್ಲಿ ಬರೋ noun ಬಗ್ಗೆ ತಿಳಿಸ್ಕೊಡ್ತೀನಿ. ಇದನ್ನ ಕನ್ನಡದಲ್ಲಿ ನಾಮಪದ ಅಂತ ಕರೀತಾರೆ. ಈ noun ಅಥವಾ ನಾಮಪದ ಮತ್ತೆ ಅದರ ವಿಧಗಳ ಬಗ್ಗೆ ಸಿಂಪಲ್ ಆಗಿ ಎಲ್ರಿಗೂ ಅರ್ಥ ಆಗೋ ರೀತಿಯಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ವಿಡಿಯೋ ತುಂಬಾನೇ ಇನ್ಫಾರ್ಮೇಟಿವ್ ಆಗಿರುತ್ತೆ, ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಹೋಗಿ. noun ಬಗ್ಗೆ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಇದರ ಡೆಫಿನಿಷನ್ ನಮಗೆ ಕ್ಲಿಯರ್ ಆಗಿ ಗೊತ್ತಿರಬೇಕಾಗುತ್ತೆ. A noun is simply the name of a person, place, thing or idea. Noun ಅಥವಾ ನಾಮಪದ ಅಂದರೆ ಏನು ಅಂತ ಸಿಂಪಲ್ ಆಗಿ ಹೇಳೋದಾದರೆ, ಪರ್ಸನ್ ಅಂದರೆ ಯಾವುದೇ ವ್ಯಕ್ತಿ, ಪ್ಲೇಸ್ ಅಂದರೆ ಯಾವುದೇ ಸ್ಥಳ, ಥಿಂಗ್ ಅಂದರೆ ಯಾವುದೇ ವಸ್ತು ಅಥವಾ ಯಾವುದೇ ಐಡಿಯಾಕ್ಕೆ ಇರುವ ಹೆಸರಿಗೆ noun ಅಂತ ಕರೆಯಲಾಗುತ್ತೆ. A noun is simply the name of a person, place, thing or idea. ಇನ್ನು ಶಾರ್ಟ್ ಆಗಿ ಹೇಳೋದಾದ್ರೆ, ಯಾವುದಕ್ಕೆ ನೀವು ಹೆಸರಿಟ್ಟು ಕರಿತೀರೋ ಅದೆಲ್ಲಾನು noun ಆಗಿರುತ್ತೆ. ಈಗ noun ಅಥವಾ ನಾಮಪದಕ್ಕೆ ಎಕ್ಸಾಂಪಲ್ಗಳನ್ನು ನೋಡೋಣ. ರಮೇಶ್, ಟೀಚರ್, ಡಾಕ್ಟರ್ ಇದೆಲ್ಲಾನು ಪರ್ಸನ್ ಅಂದರೆ ವ್ಯಕ್ತಿಗಳ ಹೆಸರಾಗಿರುತ್ತೆ. ಮೈಸೂರ್, ಸ್ಕೂಲ್, ಮೌಂಟೇನ್ ಇದೆಲ್ಲಾನು ಪ್ಲೇಸ್ ಅಂದರೆ ಸ್ಥಳಗಳ ಹೆಸರಾಗಿರುತ್ತೆ. ಬುಕ್, ಪೆನ್, ಫೋನ್ ಇದೆಲ್ಲಾನು ಥಿಂಗ್ಸ್ ಅಂದರೆ ವಸ್ತುಗಳ ಹೆಸರಾಗಿರುತ್ತೆ. ಹಾನೆಸ್ಟಿ, ಲವ್, ಫ್ರೀಡಮ್ ಇದೆಲ್ಲಾನು ಐಡಿಯಾಗಳ ಹೆಸರಾಗಿರುತ್ತೆ. ಒಟ್ನಲ್ಲಿ noun ಅಂದರೆ ಹೆಸರು, ಹೆಸರು ಅಂದರೆ noun ಆಗಿರುತ್ತೆ. ಈಗ ನೌನಲ್ಲಿ ಬರೋ ವಿಧಗಳನ್ನ ನೋಡೋಣ. ಮೊದಲನೇದು ಕಾಮನ್ noun, ಎರಡನೇದು ಪ್ರಾಪರ್ noun, ಮೂರನೇದು collective noun, ನಾಲ್ಕನೇದು material noun ಮತ್ತೆ ಐದನೇದು ಅಬ್ಸ್ಟ್ರಾಕ್ಟ್ noun. ಈಗ ಒಂದೊಂದೇ ವಿಧಗಳನ್ನ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಮೊದಲನೇದು common noun. A common noun is a general name for people, places or things. It doesn't refer to anything specific. Common noun ಅನ್ನೋದು ಪೀಪಲ್ ಅಂದ್ರೆ ವ್ಯಕ್ತಿಗಳಿಗೆ, ಪ್ಲೇಸಸ್ ಅಂದ್ರೆ ಸ್ಥಳಗಳಿಗೆ ಅಥವಾ ಥಿಂಗ್ಸ್ ಅಂದ್ರೆ ವಸ್ತುಗಳಿಗೆ ಇಟ್ಟಿರೋ ಜನರಲ್ ನೇಮ್ ಆಗಿರುತ್ತೆ. ಇದು ಸ್ಪೆಸಿಫಿಕ್ ನೇಮ್ ಆಗಿರೋದಿಲ್ಲ. Common noun is a general name. Common ನೌನ್ಗೆ ಈಗ ಉದಾಹರಣೆಗಳನ್ನ ನೋಡೋಣ. A boy is playing in the park. ಒಬ್ಬ ಹುಡುಗ ಪಾರ್ಕಿನಲ್ಲಿ ಆಟವಾಡುತ್ತಿದ್ದಾನೆ. ಈ ಸೆಂಟೆನ್ಸ್ ಅಲ್ಲಿ ಬಾಯ್ ಅಂಡ್ ಪಾರ್ಕ್ ಅನ್ನೋದು ಕಾಮನ್ noun ಆಗಿದೆ. ಅದು ಹೇಗೆ ಅನ್ನೋದನ್ನ ಈಗ ನೋಡೋಣ. ಸಾಮಾನ್ಯವಾಗಿ ಬಾಯ್ ಅಂತ ಯಾರು ಕರಿತೀವಿ? ಗಂಡು ಮಕ್ಕಳು ಕರಿತೀವಿ. ಅವನು ಮಿಥುನ್ ಆಗಿರ್ಬೋದು, ಪವನ್ ಆಗಿರ್ಬೋದು, ರೋಹಿತ್ ಆಗಿರ್ಬೋದು, ರವಿಕುಮಾರ್ ಆಗಿರ್ಬೋದು ಅಥವಾ ಪ್ರಥಮ್ ಆಗಿರ್ಬೋದು. ಇವರೆಲ್ಲರೂ ಹುಡುಗರಾಗಿರೋದ್ರಿಂದ ಇವರೆಲ್ಲರಲ್ಲೂ ಹುಡುಗ ಅನ್ನೋದು ಕಾಮನ್ ಆಗಿರುತ್ತೆ. A boy playing in the park ಅನ್ನೋ ಸೆಂಟೆನ್ಸ್ ಅಲ್ಲಿ ಯಾವುದೇ ಹುಡುಗನನ್ನ ಸ್ಪೆಸಿಫಿಕ್ ಆಗಿ ಹೆಸರಿಡಿದು ಕರಿತಾ ಇಲ್ಲ. ಹಾಗಾಗಿ ಬಾಯ್ ಅನ್ನೋದು ಎಲ್ಲ ಹುಡುಗರಿಗೂ ಅಪ್ಲೈ ಆಗೋದ್ರಿಂದ ಕಾಮನ್ noun ಆಗಿದೆ. ಇದೇ ಜಾಗದಲ್ಲಿ ಗರ್ಲ್ ಅಥವಾ ಹುಡುಗಿ ಅಂತ ಇದ್ರೆ ಗರ್ಲ್ ಅನ್ನೋದು ಕಾಮನ್ noun ಆಗಿರುತ್ತೆ. A boy playing in the park ಅಂತ ಇರೋ ಸೆಂಟೆನ್ಸ್ ಅಲ್ಲಿ ಮತ್ತೊಂದು ಪಾರ್ಕ್ ಅನ್ನೋ ವರ್ಡ್ ಇದೆ, ಆದ್ರೆ ಈ ವರ್ಡ್ ಇಂಥದ್ದೇ ಪಾರ್ಕ್ ಅಂತ ಸ್ಪೆಸಿಫಿಕ್ ಆಗಿ ಸೂಚಿಸ್ತಾ ಇಲ್ಲ. ಹಾಗಾಗಿ ಪಾರ್ಕ್ ಕೂಡ ಒಂದು ಕಾಮನ್ noun ಆಗಿರುತ್ತೆ. ಮತ್ತೊಂದು ಎಕ್ಸಾಂಪಲ್ ಅನ್ನ ನೋಡೋಣ, ಆಗ ಇನ್ನೂ ನಿಮ್ಗೆ ನೀಟಾಗಿ ಅರ್ಥ ಆಗುತ್ತೆ. I want to live in a big city. ನಾನು ಒಂದು ದೊಡ್ಡ ನಗರದಲ್ಲಿ ವಾಸಿಸಲು ಬಯಸುತ್ತೇನೆ. ಇಲ್ಲಿ ಸಿಟಿ ಅನ್ನೋದು ಬೆಂಗಳೂರಾದ್ರೂ ಆಗಿರ್ಬೋದು, ಡೆಲ್ಲಿ ಆದ್ರೂ ಆಗಿರ್ಬೋದು ಅಥವಾ ಲಂಡನ್ ಆದ್ರೂ ಆಗಿರ್ಬೋದು. ಈ ಸೆಂಟೆನ್ಸ್ ಅಲ್ಲಿ ಸಿಟಿಗೆ ಯಾವುದೇ ನೇಮ್ ಇಲ್ಲ ಮತ್ತೆ ಇಂಥದ್ದೇ ಸಿಟಿ ಅಂತ ಸ್ಪೆಸಿಫಿಕ್ ಆಗಿ ಹೇಳ್ತಾ ಇಲ್ಲ. ಹಾಗಾಗಿ ಸಿಟಿ ಅನ್ನೋದು ಒಂದು ಕಾಮನ್ noun ಆಗಿದೆ. ಕಾಮನ್ noun ಅಂದ್ರೆ ಅರ್ಥ ಆಯ್ತು ಅಲ್ವಾ? ಕಾಮನ್ noun ಒಂದು ಜನರಲ್ ನೇಮ್ ಆಗಿರುತ್ತೆ. noun ಮತ್ತೊಂದು ವಿಧ ಪ್ರಾಪರ್ noun ಬಗ್ಗೆ ಈಗ ನೋಡೋಣ. A proper noun refers to a specific person, place or thing and it always start with a capital letter. ಒಬ್ಬ ನಿರ್ದಿಷ್ಟ ವ್ಯಕ್ತಿಗೆ, ಪ್ಲೇಸ್ಗೆ ಅಥವಾ ವಸ್ತುವಿಗೆ ಪ್ರಾಪರ್ noun ಅಂತ ಹೇಳಲಾಗುತ್ತೆ. ಪ್ರಾಪರ್ noun ಅಂದ್ರೆ ಸ್ಪೆಸಿಫಿಕ್ ಆಗಿ ಒಬ್ಬ ಪರ್ಸನ್ ಅನ್ನ, ಪ್ಲೇಸ್ ಅನ್ನ ಅಥವಾ ಥಿಂಗ್ ಅನ್ನ ಹೆಸರಿಡಿದು ಕರೆಯೋದು. ಇದು ಯಾವಾಗ್ಲೂ ಕ್ಯಾಪಿಟಲ್ ಲೆಟರ್ ಇಂದ ಸ್ಟಾರ್ಟ್ ಆಗುತ್ತೆ. ಈಗ ಇದಕ್ಕೆ ಎಕ್ಸಾಂಪಲ್ಸ್ ಗಳನ್ನ ನೋಡೋಣ. Mithun is playing in the Tejasvi park. Mithun Tejasvi ಪಾರ್ಕಿನಲ್ಲಿ ಆಟವಾಡುತ್ತಿದ್ದಾನೆ. ಇಲ್ಲಿ ಪಾರ್ಕ್ ಅಲ್ಲಿ ಎಷ್ಟೊಂದೆಲ್ಲ ಹುಡುಗರಿದ್ರು ಕೂಡ ಮಿಥುನ್ ಅನ್ನೋ ಹುಡುಗನನ್ನ ಸ್ಪೆಸಿಫಿಕ್ ಆಗಿ ಗುರುತಿಸಲಾಗ್ತಾ ಇದೆ. ಹಾಗಾಗಿ ಮಿಥುನ್ ಅನ್ನೋದು ಒಬ್ಬ ವ್ಯಕ್ತಿಗೆ ಅಥವಾ ಒಂದು ಹುಡುಗನಿಗೆ ಇಟ್ಟಿರೋ ಹೆಸರಾಗಿರೋದ್ರಿಂದ ಮಿಥುನ್ ಪ್ರಾಪರ್ noun ಆಗಿದೆ. ಜೊತೆಗೆ ಇದು ಕ್ಯಾಪಿಟಲ್ ಲೆಟರ್ ಇಂದ ಸ್ಟಾರ್ಟ್ ಆಗಿದೆ. ಇದೇ ತರಾನೇ ಈ ಭೂಮಿ ಮೇಲೆ ಎಷ್ಟೊಂದೆಲ್ಲ ಪಾರ್ಕ್ಗಳು ಇದ್ರೂ ಕೂಡ ಈ ಸೆಂಟೆನ್ಸ್ ಅಲ್ಲಿ ತೇಜಸ್ವಿ ಪಾರ್ಕ್ ಅಂತ ಸ್ಪೆಸಿಫಿಕ್ ಆಗಿ ಹೆಸರಿಟ್ಟು ಗುರುತಿಸಲಾಗ್ತಾ ಇದೆ. ಹಾಗಾಗಿ ತೇಜಸ್ವಿ ಪಾರ್ಕ್ ಅನ್ನೋದು ಒಂದು ಪಾರ್ಕ್ಗೆ ಇಟ್ಟಿರೋ ಹೆಸರಾಗಿರೋದ್ರಿಂದ ತೇಜಸ್ವಿ ಪಾರ್ಕ್ ಪ್ರಾಪರ್ noun ಆಗಿದೆ. ಜೊತೆಗೆ ಇದು ಕೂಡ ಕ್ಯಾಪಿಟಲ್ ಲೆಟರ್ ಇಂದ ಸ್ಟಾರ್ಟ್ ಆಗಿದೆ. ಮತ್ತೊಂದು ಎಕ್ಸಾಂಪಲ್ ಅನ್ನ ನೋಡೋಣ. I want to live in London. ನಾನು ಲಂಡನ್ ನಲ್ಲಿ ವಾಸಿಸಲು ಬಯಸುತ್ತೇನೆ. ಈ ಪ್ರಪಂಚದಲ್ಲಿ ಎಷ್ಟೊಂದೆಲ್ಲ ಸಿಟಿಗಳಿದ್ರು ಈ ಸೆಂಟೆನ್ಸ್ ಅಲ್ಲಿ ಸ್ಪೆಸಿಫಿಕ್ ಆಗಿ ಲಂಡನ್ ನಗರದ ಹೆಸರನ್ನೇ ಉಲ್ಲೇಖ ಮಾಡಿದ್ದಾರೆ. ಜೊತೆಗೆ ಅದು ಕ್ಯಾಪಿಟಲ್ ಲೆಟರ್ ಇಂದ ಸ್ಟಾರ್ಟ್ ಆಗಿದೆ. ಹಾಗಾಗಿ ಲಂಡನ್ ಅನ್ನೋದು ಒಂದು ಸಿಟಿಗೆ ಇಟ್ಟಿರೋ ಹೆಸರಾಗಿರೋದ್ರಿಂದ ಲಂಡನ್ ಪ್ರಾಪರ್ noun ಆಗಿದೆ. ಕಾಮನ್ ನೌನ್ಗೂ ಪ್ರಾಪರ್ ನೌನ್ಗೂ ಡಿಫ್ರೆನ್ಸ್ ಕ್ಲಿಯರ್ ಆಗಿ ಗೊತ್ತಿರಲಿ. ಕಾಮನ್ noun ಅನ್ನೋದು ಯಾವುದೇ ವ್ಯಕ್ತಿಗಳ, ಸ್ಥಳಗಳ, ವಸ್ತುಗಳ ಜನರಲ್ ನೇಮ್ ಆಗಿದ್ರೆ ಪ್ರಾಪರ್ noun ಅನ್ನೋದು ಅವುಗಳಿಗೆ ಇಟ್ಟಿರೋ ಸ್ಪೆಸಿಫಿಕ್ ನೇಮ್ ಆಗಿರುತ್ತೆ. noun ಮತ್ತೊಂದು ವಿಧ collective noun ಬಗ್ಗೆ ಈಗ ನೋಡೋಣ. Collective nouns refer to a group of people or things as one unit. ಯಾವುದೇ ವ್ಯಕ್ತಿಗಳ ಅಥವಾ ಯಾವುದೇ ವಸ್ತುಗಳ ಗುಂಪನ್ನ ಒಂದು ಯೂನಿಟ್ ಆಗಿ ಹೇಳೋದಕ್ಕೆ collective noun ಅಂತ ಹೇಳಲಾಗುತ್ತೆ. ಫಾರ್ ಎಕ್ಸಾಂಪಲ್ ಟೀಮ್. ಟೀಮ್ ಅಲ್ಲಿ ಸಾಕಷ್ಟು ಪ್ಲೇಯರ್ಸ್ ಇರ್ತಾರೆ, ಆದ್ರೆ ಅವರೆಲ್ಲರನ್ನ ಒಂದು ಟೀಮ್ ಅಂತ ಒಟ್ಟಾಗಿ ಹೇಳಲಾಗುತ್ತೆ. Finally the R C B team won the cup. ಕೊನೆಗೂ ಆರ್ ಸಿ ಬಿ ತಂಡವು ಕಪ್ ಅನ್ನು ಗೆದ್ದಿತು. ಆರ್ ಸಿ ಬಿ ಟೀಮಲ್ಲಿ ವಿರಾಟ್ ಕೊಹ್ಲಿ, ಕೃಣಾಲ್ ಪಾಂಡ್ಯ, ಜಿತೇಶ್ ಶರ್ಮಾ ಹೀಗೆ ಸಾಕಷ್ಟು ಪ್ಲೇಯರ್ಸ್ ಇದ್ರೂ ಕೂಡ ಅವರೆಲ್ಲರನ್ನ ಒಟ್ಟಾಗಿ ಕಲೆಕ್ಟಿವ್ ಆಗಿ ಒಂದು ಟೀಮ್ ಅಂತ ಹೇಳಲಾಗುತ್ತೆ. ಅದೇ ತರಾನೇ ಫ್ಯಾಮಿಲಿಯಲ್ಲಿ ತುಂಬಾ ಜನ ಮನೆಯ ಸದಸ್ಯರು ಇದ್ರೂ ಕೂಡ ಅವರೆಲ್ಲರನ್ನ ಒಟ್ಟಾಗಿ ಫ್ಯಾಮಿಲಿ ಅಂತ ಹೇಳಲಾಗುತ್ತೆ. ಮತ್ತೆ ಕ್ಲಾಸಲ್ಲಿ ತುಂಬಾ ಸ್ಟೂಡೆಂಟ್ಸ್ ಇದ್ರೂ ಕೂಡ ಅವರೆಲ್ಲರನ್ನ ಒಟ್ಟಾಗಿ ಒಂದು ಕ್ಲಾಸ್ ಅಂತ ಹೇಳಲಾಗುತ್ತೆ. ಹೀಗೆ ಯಾವುದೇ ವ್ಯಕ್ತಿಗಳ ಅಥವಾ ಯಾವುದೇ ವಸ್ತುಗಳ ಗುಂಪನ್ನ ಒಂದು ಯುನಿಟ್ ಆಗಿ ಹೇಳೋದಕ್ಕೆ collective noun ಅಂತ ಹೇಳಲಾಗುತ್ತೆ. ಬಂಚ್, ಆರ್ಮಿ, ಫ್ಲೋಕ್, ಕಮಿಟಿ ಇವೆಲ್ಲಾನು collective noun ಗೆ ಮತ್ತಷ್ಟು ಉದಾಹರಣೆಗಳಾಗಿವೆ. noun ಮತ್ತೊಂದು ವಿಧ Abstract noun ಬಗ್ಗೆ ಈಗ ನೋಡೋಣ. An abstract noun is something you can't see or touch. It's an idea, quality or emotion. Abstract noun ಅಂದ್ರೆ ಯಾವುದೇ ಒಂದು ಐಡಿಯಾ ಆಗಿರ್ಬೋದು, ಯಾವುದೇ ಒಂದು ಕ್ವಾಲಿಟಿ ಆಗಿರ್ಬೋದು, ಅಥವಾ ಯಾವುದೇ ಒಂದು ಎಮೋಷನ್ ಅಂದ್ರೆ ಭಾವನೆ ಆಗಿರುತ್ತೆ. ಇದನ್ನ ನೋಡೋದಕ್ಕಾಗ್ಲಿ ಮುಟ್ಟೋದಕ್ಕಾಗ್ಲಿ ನಮಗೆ ಸಾಧ್ಯ ಇರೋದಿಲ್ಲ. ಈಗ ಉದಾಹರಣೆಗಳನ್ನ ನೋಡೋಣ, ಆಗ ನಿಮಗೆ ಅಬ್ಸ್ಟ್ರಾಕ್ಟ್ noun ಏನು ಅಂತ ಅರ್ಥ ಆಗುತ್ತೆ. Honesty is the best policy. ಪ್ರಾಮಾಣಿಕತೆಯೇ ಅತ್ಯುತ್ತಮ ನೀತಿ. ಇಲ್ಲಿ ಹಾನೆಸ್ಟಿ ಅಂದ್ರೆ ಪ್ರಾಮಾಣಿಕತೆ ಅನ್ನೋದು ಒಂದು ಕ್ವಾಲಿಟಿ ಅಂದ್ರೆ ಗುಣ ಆಗಿದೆ. ಇದನ್ನ ನೋಡೋದಕ್ಕಾಗ್ಲಿ ಅಥವಾ ಮುಟ್ಟೋದಕ್ಕಾಗ್ಲಿ ಆಗೋದಿಲ್ಲ. ಹಾಗಾಗಿ ಹಾನೆಸ್ಟಿ ಒಂದು ಅಬ್ಸ್ಟ್ರಾಕ್ಟ್ noun ಆಗಿದೆ. ಲವ್ your work, ನಿಮ್ಮ ಕೆಲಸವನ್ನು ಪ್ರೀತಿಸಿ. ಇಲ್ಲಿ ಲವ್ ಅನ್ನೋದು ಒಂದು ಫೀಲಿಂಗ್ ಆಗಿದೆ. ಇದನ್ನ ನೋಡೋದಕ್ಕಾಗ್ಲಿ ಅಥವಾ ಮುಟ್ಟೋದಕ್ಕಾಗ್ಲಿ ಆಗೋದಿಲ್ಲ. ಹಾಗಾಗಿ ಲವ್ ಒಂದು ಅಬ್ಸ್ಟ್ರಾಕ್ಟ್ noun ಆಗಿದೆ. He was filled with fear during the exam. ಅವನು ಪರೀಕ್ಷೆಯ ಸಂದರ್ಭದಲ್ಲಿ ಭಯಗೊಂಡಿದ್ದ. ಇಲ್ಲಿ ಫಿಯರ್ ಅಂದ್ರೆ ಭಯ ಅನ್ನೋದು ಒಂದು ಎಮೋಷನ್ ಆಗಿದೆ. ಇದನ್ನ ನೋಡೋದಕ್ಕಾಗ್ಲಿ ಅಥವಾ ಮುಟ್ಟೋದಕ್ಕಾಗ್ಲಿ ಆಗೋದಿಲ್ಲ. ಹಾಗಾಗಿ ಫಿಯರ್ ಒಂದು ಅಬ್ಸ್ಟ್ರಾಕ್ಟ್ noun ಆಗಿದೆ. ಯಾವುದನ್ನ ನೋಡೋದಕ್ಕೆ ಮುಟ್ಟೋದಕ್ಕೆ ಆಗೋದಿಲ್ವೋ, ಆದ್ರೆ ಅದನ್ನ ಫೀಲ್ ಮಾಡೋದಕ್ಕೆ, ಅದರ ಬಗ್ಗೆ ಥಿಂಕ್ ಮಾಡೋದಕ್ಕೆ ಸಾಧ್ಯ ಆಗುತ್ತೋ ಅದನ್ನ ಅಬ್ಸ್ಟ್ರಾಕ್ಟ್ noun ಅಂತ ಕರೆಯಲಾಗುತ್ತೆ. Happiness, bravery, truth, kindness, success ಇವೆಲ್ಲಾನು abstract ನೌನ್ಗೆ ಮತ್ತಷ್ಟು ಉದಾಹರಣೆಗಳು. ನೌನ್ನ ಮತ್ತೊಂದು ವಿಧ ಮಟೀರಿಯಲ್ noun ಬಗ್ಗೆ ಈಗ ನೋಡೋಣ. A material noun is a word for a natural or man made substance used to make other things. Natural ಅಂದ್ರೆ ನೈಸರ್ಗಿಕ, ಮ್ಯಾನ್ ಮೇಡ್ ಅಂದ್ರೆ ಕೃತಕ ಅಥವಾ ಮನುಷ್ಯರು ತಯಾರಿಸಿರೋದು. ನೈಸರ್ಗಿಕವಾಗಿ ಅಥವಾ ಮನುಷ್ಯರು ತಯಾರಿಸಿರೋ ವಸ್ತುಗಳಿಗೆ ಮಟೀರಿಯಲ್ noun ಅಂತ ಕರೆಯಲಾಗುತ್ತೆ. ಇದನ್ನ ಬಳಸ್ಕೊಂಡು ಮತ್ತೊಂದು ವಸ್ತುವನ್ನ ತಯಾರಿಸಲಾಗುತ್ತೆ. ಇನ್ನು ಈಸಿಯಾಗಿ ಹೇಳಬೇಕು ಅಂದ್ರೆ ಅದಕ್ಕೆ ಹೆಸರಲ್ಲೇ ಉತ್ತರ ಸಿಗುತ್ತೆ. ಒಂದು ವಸ್ತುವನ್ನ ತಯಾರಿಸೋದಕ್ಕೆ ಯಾವುದು ಮಟೀರಿಯಲ್ ಆಗಿರುತ್ತೋ ಅಥವಾ ಪದಾರ್ಥ ಆಗಿರುತ್ತೋ ಅದಕ್ಕೆ ಮಟೀರಿಯಲ್ noun ಅಂತ ಕರೆಯಲಾಗುತ್ತೆ. ಮಟೀರಿಯಲ್ ನೌನ್ಗೆ ಈಗ ಒಂದಷ್ಟು ಉದಾಹರಣೆಗಳನ್ನ ನೋಡ್ತಾ ಹೋಗೋಣ. ಗೋಲ್ಡ್ ಅಂದ್ರೆ ಚಿನ್ನವನ್ನ ಬಳಸಿ ಆಭರಣಗಳನ್ನ ತಯಾರಿಸಲಾಗುತ್ತೆ. ವುಡ್ ಅಂದ್ರೆ ಮರವನ್ನ ಬಳಸಿ ಪೀಠೋಪಕರಣಗಳನ್ನ ತಯಾರಿಸಲಾಗುತ್ತೆ. ಕಾಟನ್ ಅಂದ್ರೆ ಹತ್ತಿಯನ್ನ ಬಳಸಿ ಬಟ್ಟೆಗಳನ್ನ ತಯಾರಿಸಲಾಗುತ್ತೆ. ಐರನ್ ಅಂದ್ರೆ ಕಬ್ಬಿಣವನ್ನ ಬಳಸಿ ಟೂಲ್ಸ್ ಮತ್ತೆ ಮಷಿನ್ಗಳನ್ನ ತಯಾರಿಸಲಾಗುತ್ತೆ. ಮಿಲ್ಕ್ ಅಂದ್ರೆ ಹಾಲನ್ನ ಬಳಸಿ ಚೀಸ್, ಬೆಣ್ಣೆ ಮುಂತಾದವುಗಳನ್ನ ತಯಾರಿಸಲಾಗುತ್ತೆ. ಹಾಗಾಗಿ gold, wood, cotton, iron, milk ಇವೆಲ್ಲಾನು ಮಟೀರಿಯಲ್ ನೌನ್ಗೆ ಬೆಸ್ಟ್ ಎಕ್ಸಾಂಪಲ್ಸ್ ಅಂತ ಹೇಳ್ಬೋದು. ಈಗ ಮಟೀರಿಯಲ್ noun ಸೆಂಟೆನ್ಸ್ ಅಲ್ಲಿ ಯಾವ ರೀತಿ ಯೂಸ್ ಮಾಡ್ತಾರೆ ಅನ್ನೋದನ್ನ ನೋಡೋಣ. Your gold ring is very beautiful. ನಿನ್ನ ಚಿನ್ನದ ಉಂಗುರ ತುಂಬಾ ಸುಂದರವಾಗಿದೆ. ಇಲ್ಲಿ ಗೋಲ್ಡ್ ಅನ್ನೋದು ಮಟೀರಿಯಲ್ noun ಆಗಿದೆ. ಯಾಕಂದ್ರೆ ಗೋಲ್ಡ್ ಅನ್ನೋ ಮಟೀರಿಯಲ್ ಅನ್ನ ಬಳಸಿ ಅಥವಾ ಚಿನ್ನ ಅನ್ನೋ ಪದಾರ್ಥವನ್ನ ಬಳಸಿ ಉಂಗುರ ಅನ್ನೋ ಒಂದು ವಸ್ತುವನ್ನ ತಯಾರಿಸಲಾಗಿದೆ. ಅಕಸ್ಮಾತ್ ಇಲ್ಲೇನಾದ್ರೂ ಗೋಲ್ಡ್ ಅನ್ನೋ ಜಾಗದಲ್ಲಿ ಸಿಲ್ವರ್ ಅಂತ ಇದ್ದಿದ್ರೆ ಗೋಲ್ಡ್ ಬದಲಿಗೆ ಸಿಲ್ವರ್ ಅನ್ನೋದು ಮಟೀರಿಯಲ್ noun ಆಗ್ತಾ ಇತ್ತು. ಯಾಕಂದ್ರೆ ಸಿಲ್ವರ್ ಒಂದು ಮಟೀರಿಯಲ್ ಅಂದ್ರೆ ಪದಾರ್ಥ ಆಗಿದೆ, ಅದನ್ನ ಬಳಸಿ ಉಂಗುರವನ್ನ ತಯಾರಿಸಲಾಗಿದೆ. ಇದಕ್ಕೆ ಇನ್ನೊಂದು ಉದಾಹರಣೆಯನ್ನ ನೋಡ್ಬಿಡೋಣ. This wooden chair is very strong. ಈ ಮರದ ಚೇರು ತುಂಬಾ ಗಟ್ಟಿಯಾಗಿದೆ. ಇಲ್ಲೂ ಅಷ್ಟೇನೆ ಚೇರ್ ಅನ್ನ ವುಡ್ ಅನ್ನೋ ಮಟೀರಿಯಲ್ ಅನ್ನ ಬಳಸಿ ತಯಾರಿಸಿದ್ದಾರೆ. ಅದಕ್ಕೆ ವುಡ್ ಅಂದ್ರೆ ಮರ ಮಟೀರಿಯಲ್ noun ಆಗಿದೆ. ಮರದ ಜಾಗದಲ್ಲಿ ಪ್ಲಾಸ್ಟಿಕ್ ಅಂತ ಇದ್ದಿದ್ರೆ ಪ್ಲಾಸ್ಟಿಕ್ ಆಗ ಮಟೀರಿಯಲ್ noun ಆಗ್ತಾ ಇತ್ತು.
Noun ಅಲ್ಲಿ ಕೌಂಟಬಲ್ noun ಮತ್ತೆ uncountable noun ಅಂತ ಮತ್ತೊಂದು ಟಾಪಿಕ್ ಬರುತ್ತೆ, ಅದನ್ನು ಈಗ ಸಿಂಪಲ್ ಆಗಿ ತಿಳ್ಕೊಳ್ಳೋಣ. ಮೊದಲನೇದು countable noun. A countable noun refers to things that we can count using numbers like one, two, three, four etcetera. ಯಾವುದನ್ನ ಒಂದು, ಎರಡು, ಮೂರು, ನಾಲ್ಕು ಅಂತ ಕೌಂಟ್ ಮಾಡೋಕೆ ಸಾಧ್ಯ ಆಗುತ್ತೋ ಅದನ್ನ ಕೌಂಟಬಲ್ noun ಅಂತ ಕರೆಯಲಾಗುತ್ತೆ. ಇದು ಸಿಂಗುಲರ್ ಅಂಡ್ ಪ್ಲೂರಲ್ ಅಂದ್ರೆ ಏಕವಚನ ಮತ್ತೆ ಬಹುವಚನ ಎರಡರಲ್ಲೂ ಇರುತ್ತೆ. For example, apple, book, chair, student. ಹೀಗೆ ನಮಗೆ ಕೌಂಟ್ ಮಾಡೋಕೆ ಸಾಧ್ಯ ಆಗೋದನ್ನ ಕೌಂಟಬಲ್ noun ಅಂತ ಕರೆಯಲಾಗುತ್ತೆ. ಈಗ ಇದನ್ನ ಒಂದು ಸೆಂಟೆನ್ಸ್ ಅಲ್ಲಿ ನೋಡೋಣ. I have three apples in my bag. ನನ್ನ ಬ್ಯಾಗಿನಲ್ಲಿ ಮೂರು ಆಪಲ್ಗಳು ಇವೆ. ಇಲ್ಲಿ ಆಪಲ್ ಅನ್ನೋದು ಕೌಂಟಬಲ್ noun ಆಗಿದೆ, ಯಾಕಂದ್ರೆ ಆಪಲ್ ಅನ್ನ ಕೌಂಟ್ ಮಾಡೋಕೆ ಸಾಧ್ಯ ಇದೆ. ಆದ್ರೆ uncountable noun ಇದಕ್ಕೆ ಆಪೋಸಿಟ್ ಆಗಿರುತ್ತೆ. An uncountable noun is a noun that doesn't have a plural form and cannot be counted with numbers like one, two, three, four. Uncountable noun ಅಂದ್ರೆ ಇದನ್ನ ನಾವು ಒಂದು, ಎರಡು, ಮೂರು, ನಾಲ್ಕು ಅಂತ ಕೌಂಟ್ ಮಾಡೋದಕ್ಕೆ ಆಗೋದಿಲ್ಲ. ಮತ್ತೆ ಇದು ಯಾವಾಗಲೂ ಸಿಂಗುಲರ್ ಅಂದ್ರೆ ಏಕವಚನದಲ್ಲೇ ಇರುತ್ತೆ. But countable noun singular and plural ಎರಡರಲ್ಲೂ ಇರುತ್ತೆ. ನಾವು uncountable noun ಅನ್ನ ಯಾಕೆ ಒಂದು, ಎರಡು, ಮೂರು, ನಾಲ್ಕು ಅಂತ ಕೌಂಟ್ ಮಾಡೋದಕ್ಕೆ ಆಗೋದಿಲ್ಲ ಅಂದ್ರೆ ಇದು ಜಾಸ್ತಿ ಪ್ರಮಾಣದಲ್ಲಿರುತ್ತೆ, ಇಲ್ಲಾಂದ್ರೆ ಲಿಕ್ವಿಡ್ ಫಾರ್ಮ್ ಅಲ್ಲಿ ಇರುತ್ತೆ, ಇಲ್ಲಾಂದ್ರೆ ಇದೊಂದು ಐಡಿಯಾ ಆಗಿರುತ್ತೆ, ಅಥವಾ ಇದೊಂದು ಫೀಲಿಂಗ್ ಆಗಿರುತ್ತೆ. ಇದಕ್ಕೆ ನಾವು ಇದನ್ನ ಕೌಂಟ್ ಮಾಡೋದಕ್ಕೆ ಆಗೋದಿಲ್ಲ. ನಾವು ಯಾವತ್ತೂ ಅಕ್ಕಿಯನ್ನ ಒಂದು ಅಕ್ಕಿ, ಎರಡು ಅಕ್ಕಿ ಅಂತ ಅನ್ನೋದಿಲ್ಲ. ಅದ್ರ ಬದಲು ಒಂದು ಸೇರು ಅಕ್ಕಿ, ಒಂದು ಬೌಲ್ ಅಂದ್ರೆ ಒಂದು ಬಟ್ಟಲು ಅಕ್ಕಿ ಅಥವಾ ಒಂದು ಬೊಕ್ಸೆ ಅಕ್ಕಿ ಅಂತ ಕರಿತೀವಿ. ಹಾಗೇನೆ ಹಾಲನ್ನ ಒಂದು ಹಾಲು, ಎರಡು ಹಾಲು ಅಂತ ಅನ್ನೋದಿಲ್ಲ. ಅದ್ರ ಬದಲು ಒಂದು ಲೋಟ ಹಾಲು, ಒಂದು ಬಕೆಟ್ ಹಾಲು ಅಂತ ಕರಿತೀವಿ. ಈಗ ಇದಕ್ಕೆ ಉದಾಹರಣೆಗಳನ್ನ ನೋಡೋಣ. ಹಾಲು ಲಿಕ್ವಿಡ್ ರೂಪದಲ್ಲಿ ಇರೋದ್ರಿಂದ ಕೌಂಟ್ ಮಾಡೋದಕ್ಕೆ ಆಗೋದಿಲ್ಲ. ಅಕ್ಕಿ ತುಂಬಾ ಚಿಕ್ಕದಾಗಿರೋದ್ರಿಂದ ಒಂದೊಂದನ್ನೇ ಕೌಂಟ್ ಮಾಡೋದಕ್ಕೆ ಆಗೋದಿಲ್ಲ. ಮರಳನ್ನು ಕೌಂಟ್ ಮಾಡೋದಕ್ಕಾಗೋದಿಲ್ಲ. ಒಬ್ಬ ವ್ಯಕ್ತಿಯ ಜ್ಞಾನವನ್ನ ಕೌಂಟ್ ಮಾಡೋದಕ್ಕೆ ಆಗೋದಿಲ್ಲ. ಲವ್ ಅನ್ನೋದು ಫೀಲಿಂಗ್ ಆಗಿರೋದ್ರಿಂದ ಇದನ್ನ ಕೂಡ ಕೌಂಟ್ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಇವೆಲ್ಲಾನು uncountable noun ಗೆ ಉದಾಹರಣೆಗಳಾಗಿವೆ. ಒಂದು ಎಕ್ಸಾಂಪಲ್ ಅನ್ನ ಸೆಂಟೆನ್ಸ್ ಅಲ್ಲಿ ನೋಡೋಣ. I drank two glasses of water after the run. ನಾನು ಓಡಿದ ಮೇಲೆ ಎರಡು ಲೋಟ ನೀರನ್ನು ಕುಡಿದೆ. ಇಲ್ಲಿ ಟೂ ಗ್ಲಾಸಸ್ ಆಫ್ ವಾಟರ್ ಅನ್ನೋದು ಕೌಂಟಬಲ್ noun ಆಗಿದ್ರೆ ಕೇವಲ ವಾಟರ್ ಅನ್ನೋದು uncountable noun ಆಗಿದೆ. ಯಾಕಂದ್ರೆ ಟೂ ಗ್ಲಾಸಸ್ ಆಫ್ ವಾಟರ್ ಅನ್ನೋದನ್ನ ಕೌಂಟ್ ಮಾಡಬಹುದು, ಆದ್ರೆ ಕೇವಲ ವಾಟರ್ ಅನ್ನ ಕೌಂಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ. Noun ಅಲ್ಲಿ singular noun and plural noun ಅಂತ ಮತ್ತೆರಡು ವಿಧಗಳಿವೆ. ಇದನ್ನ ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತುಂಬಾ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ ಅವ್ರಿಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಅನ್ನ ಕೊಟ್ಟಿರ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಈಗ ಒಂದಷ್ಟು ಕ್ವಶನ್ ಅಂಡ್ ಆನ್ಸರ್ ಅನ್ನ ನೋಡೋಣ. ಇದರಿಂದ noun ಕಾನ್ಸೆಪ್ಟ್ ಮತ್ತೆ ಅದರ ವಿಧಗಳು ನಿಮಗೆ ಎಷ್ಟರ ಮಟ್ಟಿಗೆ ಅರ್ಥ ಆಗಿದೆ ಅನ್ನೋದು ಗೊತ್ತಾಗುತ್ತೆ. Find the common noun in the following sentences. ಕೆಳಗಿನವುಗಳಲ್ಲಿ common noun ಗಳನ್ನು ಗುರುತಿಸಿ. The teacher wrote on the board. Teacher board ಮೇಲೆ ಬರೆದಿದ್ದಾರೆ.
ಇದರಲ್ಲಿ ಟೀಚರ್ ಅನ್ನೋದು ಕಾಮನ್ noun ಆಗಿದೆ, ಯಾಕಂದ್ರೆ ಟೀಚರ್ ಅನ್ನೋದು ಎಲ್ಲ ಟೀಚರ್ಗೂ ಕಾಮನ್ ಆಗಿರುತ್ತೆ ಮತ್ತೆ ಯಾರನ್ನು ಸ್ಪೆಸಿಫಿಕ್ ಆಗಿ ಹೆಸರಿಡಿದು ಹೇಳ್ತಾ ಇಲ್ಲ. I saw a cat sleeping under the tree. ನಾನು ಮರದ ಕೆಳಗೆ ನಿದ್ರಿಸುತ್ತಿದ್ದ ಬೆಕ್ಕೊಂದನ್ನು ನೋಡಿದೆ. ಇಲ್ಲಿ ಕ್ಯಾಟ್ ಮತ್ತೆ ಟ್ರೀ ಅನ್ನೋದು ಕಾಮನ್ noun ಆಗಿರುತ್ತೆ, ಯಾಕಂದ್ರೆ ಇಲ್ಲಿ ಯಾವ ಕ್ಯಾಟ್ ಯಾವ ಮರ ಅಂತ ಅದಕ್ಕೆ ಹೆಸರಿಟ್ಟು ಸ್ಪೆಸಿಫಿಕ್ ಆಗಿ ಹೇಳ್ತಾ ಇಲ್ಲ. We went to the market in the evening. ನಾವು ಸಂಜೆ ಮಾರ್ಕೆಟ್ಗೆ ಹೋಗಿದ್ದೆವು. ಇಲ್ಲಿ ಮಾರ್ಕೆಟ್ ಅನ್ನೋದು ಕಾಮನ್ noun ಆಗಿದೆ, ಯಾಕಂದ್ರೆ ಯಾವ ಮಾರ್ಕೆಟ್ ಅಂತ ಹೆಸರಿಟ್ಟು ಸ್ಪೆಸಿಫಿಕ್ ಆಗಿ ಹೇಳ್ತಾ ಇಲ್ಲ. Find the proper noun in the following sentences. ಕೆಳಗಿನವುಗಳಲ್ಲಿ proper noun ಗಳನ್ನು ಗುರುತಿಸಿ. I love watching movies directed by Yogaraj Bhat. ನನಗೆ ಯೋಗರಾಜ್ ಭಟ್ ನಿರ್ದೇಶಿಸಿದ ಸಿನಿಮಾ ನೋಡಲು ಇಷ್ಟವಾಗುತ್ತದೆ. ಇಲ್ಲಿ ಯೋಗರಾಜ್ ಭಟ್ ಅನ್ನೋದು ಪ್ರಾಪರ್ noun ಆಗಿದೆ, ಯಾಕಂದ್ರೆ ಇದು ಒಬ್ಬ ವ್ಯಕ್ತಿಗೆ ಇಟ್ಟಿರೋ ಹೆಸರಾಗಿದೆ ಮತ್ತೆ ಇದು ಒಬ್ಬ ವ್ಯಕ್ತಿಯನ್ನ ಸ್ಪೆಸಿಫಿಕ್ ಆಗಿ ಗುರುತಿಸ್ತಾ ಇದೆ. She was born in December. ಅವಳು ಡಿಸೆಂಬರ್ ತಿಂಗಳಿನಲ್ಲಿ ಹುಟ್ಟಿದ್ದಾಳೆ. ಇಲ್ಲಿ ಡಿಸೆಂಬರ್ ಅನ್ನೋದು ಪ್ರಾಪರ್ noun ಆಗಿದೆ, ಯಾಕಂದ್ರೆ ಇದು ತಿಂಗಳಿಗೆ ಇಟ್ಟಿರೋ ಹೆಸರಾಗಿದೆ ಮತ್ತೆ ಹನ್ನೆರಡು ತಿಂಗಳುಗಳಲ್ಲಿ ಡಿಸೆಂಬರ್ ಅಂತ ಒಂದು ತಿಂಗಳನ್ನ ಸ್ಪೆಸಿಫಿಕ್ ಆಗಿ ಗುರುತಿಸ್ತಾ ಇದೆ. India is my country. India ನನ್ನ ದೇಶವಾಗಿದೆ. ಇಲ್ಲಿ ಇಂಡಿಯಾ ಅನ್ನೋದು ಪ್ರಾಪರ್ noun ಆಗಿದೆ, ಯಾಕಂದ್ರೆ ಇದು ಒಂದು ದೇಶಕ್ಕೆ ಇಟ್ಟಿರೋ ಹೆಸರಾಗಿದೆ ಮತ್ತೆ ಇದು ಇಂಡಿಯಾ ಅಂತ ಒಂದು ದೇಶವನ್ನ ಸ್ಪೆಸಿಫಿಕ್ ಆಗಿ ಗುರುತಿಸ್ತಾ ಇದೆ. ಹಾಗೇನೆ ಕಂಟ್ರಿ ಅನ್ನೋದು ಕಾಮನ್ noun ಆಗಿದೆ, ಯಾಕಂದ್ರೆ ಇದು ಯಾವುದೇ ದೇಶದ ಹೆಸರಲ್ಲ ಮತ್ತೆ ಯಾವುದೇ ದೇಶವನ್ನ ಸ್ಪೆಸಿಫಿಕ್ ಆಗಿ ಗುರುತಿಸ್ತಾ ಇಲ್ಲ. Find the collective noun in the following sentences. ಕೆಳಗಿನವುಗಳಲ್ಲಿ collective noun ಗಳನ್ನು ಗುರುತಿಸಿ. A flock of birds flew across the sky. ಹಕ್ಕಿಗಳ ಗುಂಪು ಆಕಾಶದಲ್ಲಿ ಹಾರಿತು. ಹಕ್ಕಿಗಳ ಗುಂಪಿಗೆ ಫ್ಲೋಕ್ ಅಂತ ಕರೀತಾರೆ. ಇಲ್ಲಿ ಫ್ಲೋಕ್ ಅನ್ನೋದು collective noun ಆಗಿದೆ, ಯಾಕಂದ್ರೆ ಇದು ಹಕ್ಕಿಗಳ ಗುಂಪನ್ನ ಒಂದು ಯೂನಿಟ್ ಆಗಿ ರೆಪ್ರೆಸೆಂಟ್ ಮಾಡ್ತಾ ಇದೆ. A bunch of bananas is on the table. Table ಮೇಲೆ ಒಂದು ಬಾಳೆಹಣ್ಣಿನ ಗುಡ್ಡೆ ಇದೆ.
ಇಲ್ಲಿ ಬಂಚ್ ಅನ್ನೋದು collective noun ಆಗಿದೆ, ಯಾಕಂದ್ರೆ ಇದು ಬಾಳೆಹಣ್ಣಿನ ಗುಡ್ಡೆಯನ್ನ ಅಥವಾ ರಾಶಿಯನ್ನ ಒಂದು ಯೂನಿಟ್ ಆಗಿ ರೆಪ್ರೆಸೆಂಟ್ ಮಾಡ್ತಾ ಇದೆ. Our army is ready to risk its life. ನಮ್ಮ ಆರ್ಮಿ ತನ್ನ ಪ್ರಾಣವನ್ನ ಕೊಡೋದಕ್ಕೂ ಸಿದ್ಧವಿರುತ್ತದೆ. ಇಲ್ಲಿ ಆರ್ಮಿ ಅನ್ನೋದು collective noun ಆಗಿದೆ, ಯಾಕಂದ್ರೆ ಇದು ಸೈನಿಕರ ಗುಂಪನ್ನ ಒಂದು ಯೂನಿಟ್ ಆಗಿ ರೆಪ್ರೆಸೆಂಟ್ ಮಾಡ್ತಾ ಇದೆ. Find the abstract noun in the following sentences. ಕೆಳಗಿನವುಗಳಲ್ಲಿ abstract noun ಗಳನ್ನ ಗುರುತಿಸಿ. Kindness can change the world. ಕರುಣೆ ಅನ್ನೋದು ಜಗತ್ತನ್ನೇ ಬದಲಾಯಿಸುತ್ತದೆ. ಇಲ್ಲಿ ಕೈಂಡ್ನೆಸ್ ಅಂದ್ರೆ ಕರುಣೆ ಒಂದು ಭಾವನೆಯಾಗಿದೆ. ಇದನ್ನ ನೋಡೋದಕ್ಕಾಗ್ಲಿ ಅಥವಾ ಮುಟ್ಟೋದಕ್ಕಾಗ್ಲಿ ಆಗೋದಿಲ್ಲ. ಹಾಗಾಗಿ ಕೈಂಡ್ನೆಸ್ ಅಬ್ಸ್ಟ್ರಾಕ್ಟ್ noun ಆಗಿದೆ. He lost all the hope after the failure. ಅವನು ಸೋತ ನಂತರ ಎಲ್ಲ ನಂಬಿಕೆಯನ್ನು ಕಳೆದುಕೊಂಡ. ಇಲ್ಲಿ ಹೋಪ್ ಅಂದ್ರೆ ನಂಬಿಕೆ ಒಂದು ಎಮೋಷನ್ ಆಗಿದೆ. ಇದನ್ನ ನೋಡೋದಕ್ಕಾಗ್ಲಿ ಅಥವಾ ಮುಟ್ಟೋದಕ್ಕಾಗ್ಲಿ ಆಗೋದಿಲ್ಲ. ಹಾಗಾಗಿ ಹೋಪ್ ಒಂದು ಅಬ್ಸ್ಟ್ರಾಕ್ಟ್ noun ಆಗಿದೆ. I have great respect for my teachers. ನನ್ನ ಗುರುಗಳ ಮೇಲೆ ನನಗೆ ಅಪಾರವಾದ ಗೌರವವಿದೆ. ಇಲ್ಲಿ ರೆಸ್ಪೆಕ್ಟ್ ಅಂದ್ರೆ ಗೌರವ ಅನ್ನೋದು ಒಂದು ಭಾವನೆಯಾಗಿದೆ. ಇದನ್ನ ನೋಡೋದಕ್ಕಾಗ್ಲಿ ಅಥವಾ ಮುಟ್ಟೋದಕ್ಕಾಗ್ಲಿ ಆಗೋದಿಲ್ಲ, ಆದ್ರೆ ಇದನ್ನ ವ್ಯಕ್ತಪಡಿಸಬಹುದು. ಹಾಗಾಗಿ ರೆಸ್ಪೆಕ್ಟ್ ಒಂದು ಅಬ್ಸ್ಟ್ರಾಕ್ಟ್ noun ಆಗಿದೆ. Find the material noun in the following sentences. ಕೆಳಗಿನವುಗಳಲ್ಲಿ material noun ಗಳನ್ನ ಗುರುತಿಸಿ. The silver earring is amazing. ಈ ಬೆಳ್ಳಿಯ ಓಲೆ ಅದ್ಭುತವಾಗಿದೆ. ಇಲ್ಲಿ ಸಿಲ್ವರ್ ಅನ್ನೋದು ಮಟೀರಿಯಲ್ noun ಆಗಿದೆ, ಯಾಕಂದ್ರೆ ಸಿಲ್ವರ್ ಒಂದು ಮಟೀರಿಯಲ್ ಅಥವಾ ಪದಾರ್ಥ ಆಗಿದೆ. ಅದನ್ನ ಬಳಸಿ ಓಲೆಯನ್ನ ತಯಾರಿಸಲಾಗಿದೆ. ಹಾಗಾಗಿ ಸಿಲ್ವರ್ ಒಂದು material noun. This chair is made of plastic. ಈ ಚೇರ್ ಅನ್ನು ಪ್ಲಾಸ್ಟಿಕ್ ನಿಂದ ತಯಾರಿಸಲಾಗಿದೆ. ಇಲ್ಲಿ ಪ್ಲಾಸ್ಟಿಕ್ ಅನ್ನೋದು ಮಟೀರಿಯಲ್ noun ಆಗಿದೆ, ಯಾಕಂದ್ರೆ ಪ್ಲಾಸ್ಟಿಕ್ ನಿಂದ ಚೇರ್ ಅನ್ನ ತಯಾರಿಸಲಾಗಿದೆ. The wires are made of copper. ವೈರ್ಗಳನ್ನು ತಾಮ್ರದಿಂದ ತಯಾರಿಸಿರುತ್ತಾರೆ.
ಇಲ್ಲಿ ಕಾಪರ್ ಅನ್ನೋದು ಮಟೀರಿಯಲ್ noun ಆಗಿದೆ. ಯಾಕಂದ್ರೆ ಕಾಪರ್ ಅನ್ನೋ ಮಟೀರಿಯಲ್ ಅನ್ನು ಬಳಸಿ ಅಥವಾ ತಾಮ್ರ ಅನ್ನೋ ಪದಾರ್ಥವನ್ನು ಬಳಸಿ ವೈರ್ ಅನ್ನೋ ಒಂದು ವಸ್ತುವನ್ನ ತಯಾರಿಸಲಾಗಿದೆ. ಹಾಗಾಗಿ ಕಾಪರ್ ಒಂದು ಮಟೀರಿಯಲ್ noun. ಇವತ್ತಿನ ಈ ವಿಡಿಯೋದಲ್ಲಿ noun ಮತ್ತೆ ಅದರ ವಿಧಗಳ ಬಗ್ಗೆ ಪ್ರತಿಯೊಬ್ಬರಿಗೂ ಅರ್ಥ ಆಗೋ ರೀತಿಯಲ್ಲಿ ತುಂಬಾ ಈಸಿಯಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಅನ್ನ ಕೊಡಿ. ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮಾಡಿ, ನಾನು ಖಂಡಿತ ನಿಮಗೆ ರಿಪ್ಲೈ ಮಾಡ್ತೀನಿ. ಹಾಗೇನೆ ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ nouns ಮತ್ತೆ ಅದರ ವಿಧಗಳಿಗೆ ಸಂಬಂಧಿಸಿರೋ ನೋಟ್ಸ್ ಅನ್ನ ಕೊಟ್ಟಿದ್ದೀನಿ. ಅದರ ಜೊತೆಗೆ ವರ್ಕ್ಶೀಟ್ ಅನ್ನು ಕೂಡ ಪ್ರೊವೈಡ್ ಮಾಡಿದ್ದೀನಿ. ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡು ಚೆನ್ನಾಗಿ ಅಭ್ಯಾಸ ಮಾಡಿ. ಸಿಂಗುಲರ್ ಅಂಡ್ ಪ್ಲೂರಲ್ ಬಗ್ಗೆ ತಿಳ್ಕೋಬೇಕು ಅಂದ್ರೆ ಇಲ್ಲಿ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.